ಅವ್ರಿಗೆ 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 ಕೇಳ್ತಾರೆ ಹೇಳ್ರಿ. ಹ್ಮ್
ಕೊಡ್ತೀನಿ ಆಟ ಹೇಳ್ತೀನಿ.
ಪತ್ತರ ಮೇಲೆ ಆದಾಗ ಚಂದ ಕಾಣೋದ್ರ ಅದು.
ಹಾ ಹಾ.
ಹೊಡಿತೀನಿ ಮತ್ತೆ ಎರಡು ಹೇಳ್ತೀನಿ ಮಾಡಿದ್ರೆ ಸುಮ್ಮ ಸೀದಾ ಆಗುತ್ತೆ ಕುಂತ್ಕೊ ಕೇಳ್ಬೇಕು. ಈ ಸ್ಟೇಜ್ ಮ್ಯಾಗ ಯಾರಿಗೆ ಬರ್ಬಿಡ್ರ.
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಾಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ,
ಹಿಂಗ
ಹಿಂಗ ಇರೋ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನ ನೀರ ಹಾಕಿರ್ತಕ್ಕಂಥ
ಅವ್ರು ಯಾರಿಪ್ಪ?
ನನ್ನಪ್ಪ ಪಂಚಮುಖದ ಪರಮೇಶ್ವರರು ಕೂಡ ವಂದನೆಗಳನ್ನ ಸಲ್ಲಿಸಿ,
ಸಲ್ಲಿಸಿ.
ನನ್ನ ಹಾಲಮತಕ್ಕೆ ಮೂಲಗುರು ಅನಿಸಿಕೊಂಡಿರ್ತಕ್ಕಂಥ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿ ಸೋಮನಾಥ ಲಿಂಗದೊಳಗ ಸೋಮವಾರ ದಿನ ಉದ್ಭವಿಸಿ ಬಂದಿರತಕ್ಕಂಥ ನನ್ನಪ್ಪ ರೇವಣ ಸಿದ್ಧಮುತ್ತನ ಪವಿತ್ರ ಪಾದಕ್ಕ ಕೂಡ ವಂದನೆಗಳನ್ನ ಸಲ್ಲಿಸಿ, ರೇವಣ ಸಿದ್ಧನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಬಾಳಬರಮೈ ದೇವರ ಸೂರಾಮದೇವಿ ಸಂಜತನಾಗಿರ್ತಕ್ಕಂಥ ಗಾಂಜಿಕೋರ ದೇವರ, ಗಾರುಡಿಗೆ ದೇವರು, ರುಮಾರಿ ದೇವರು, ಗುರುಗಣ ದೇವರ, ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಸೂರಾಮದೇವಿಗೆ ಮಗನಾಗಿ, ನಾರಾಯಣಗೌಡಗಳಿಯನಾಗಿ, ಕಾಮರತಿಗೆ ಹಿರಿಯನಾಗಿ, ಅಕ್ಕ ಮಾಯೋಗ ತಮ್ಮನಾಗಿ,
ಅವ್ರು ಯಾರಿಪ್ಪ? ಹೌದು. ಸಲ್ಲಿಸಿ. ಅವ್ರು ಯಾರಿಪ್ಪ? ಹೌದು. ಹೌದು. ತಮ್ಮನಾಗಿ.
ವಿಜಯಪುರ ಜಿಲ್ಲಾ ನೂತನ ಚಡಚಣ ತಾಲೂಕಿನ ಸುಕ್ಷೇತ್ರ ಶಿರಡೋಣ ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ ಯಾವ ನನ್ನಪ್ಪ ಬೀರಲಿಂಗೇಶ್ವರನ ಪವಿತ್ರ ಪಾದಕ್ಕ ಕೂಡ ವಂದನೆಗಳನ್ನ ಸಲ್ಲಿಸಿ, ನನ್ನಪ್ಪ ಬೀರಲಿಂಗೇಶ್ವರನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ
ಹೌದು. ಅವ್ರು ಯಾರಿಪ್ಪ? ಹೌದು. ಸಲ್ಲಿಸಿ. ಅಂತ ಶಿಶಿ ಮಗ ಯಾರಿಪ್ಪ?
ಕೊಡ್ರಿ ಮೈಕ್ ಕೊಡ್ರಿ.
ಯಾರ್ಯಾದರಲ್ಲಿ
ಬರ್ತಾರ ಬರ್ತಾರ ಅಲ್ಲೇ.
ಹ ಈ ಕಡೆ ಬೇಲೂರಿಂದ ಸವದತ್ತಿ ತಾಲೂಕು, ಬೆಳಗಾವಿ ಜಿಲ್ಲೆ ಮುಗಳಾಳ ಗ್ರಾಮದಿಂದ ಹೆಣ್ಣು ಮಗಳೊಬ್ಬ ಇಲ್ಲಿ ನಿಮ್ಮ ಊರಿಗೆ ಬಂದಾರಂದ್ರ ನಿಮ್ಮ ಊರ್ ಬಿಟ್ಟು ನಿಮ್ಮ ಮನೆ ಬಿಟ್ಟು ಇಲ್ಲಿ ಬಂದು ಕುಂದ್ರಲಾಗಿರತ್ತ ಎಟ್ಟ ಕಟಕಿದಿರ್ಬೇಕು ಹೆಣ್ಣು ಮಕ್ಕಳ ಜನ್ಮ.
ಹೌದು ಹೌದು ಅಪ್ಪ.
ಆ ಮನಿ ಕಳವಕ್ಕ ಕಳ್ಳರು ಬಂದಾರ.
ಕಳ ಮಾಡೋ ಊರಲ್ಲ ಇದು, ಕಳವಾಗೋ ಊರ್ನು ಅಲ್ಲ.
ಹೌದು.
ಯಾವ ನನ್ನಪ್ಪ ಬೀರಲಿಂಗೇಶ್ವರನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ಪರಾಯ, ತಾಯಿ ಅಮೃತಬಾಯಿ ಪುಣ್ಯ ದಂಪತಿ ಗರ್ಭದಲ್ಲಿ ಜನಿಸಿ, ಮಾನವರಲ್ಲಿ ಮನೆಗೇನಿ, ಶಿವನಲ್ಲಿ ಶಿವಗೇನಿ, ದೇವರಲ್ಲಿ ದೇವಿಗೆ ನೆನೆಸಿಕೊಂಡು ಪ್ರತಿ ದೀಪಾವಳಿ ಅಮಾವಾಸ್ಯೆಗೊಮ್ಮೆ ಅದಕ್ಕಿಂತ ಮುಂಚಿತವಾಗಿ ಬಾರಾಮತಿ ಗ್ರಾಮದಲ್ಲಿ ಸಣ್ಣ ಬಾಲ ವಯಸ್ಸದಲ್ಲಿ ಅಣ್ಣ ತಮ್ಮ ಜಾತ ದೋತಿ ಜಕ್ಕಪ್ಪ ಮಾಳಪುರ ಹಳದಲ್ಲಿ ಗುಬ್ಬಿ ಗೂಡನ್ನ ಕಟ್ಟಿ ಆಟ ಆಡುವ ಸಂದರ್ಭದಲ್ಲಿ ತಾಯಿ ಕನಬಾಯಿ ನೀರು ತರ್ಲಕ್ಕೆ ಹೋದಾಗ
ಅವ್ರು ಯಾರಿಪ್ಪ? ಜನಿಸಿ. ಅನಿಸಿಕೊಂಡು ಏನಾಯ್ತ್ರಿಪ್ಪ? ಹೌದು. ಏನಾಯ್ತ್ರಿ? ಏನಾಯ್ತ್ರಿಪ್ಪ ಅವಾಗ?
ಮಾಳಿಂಗರಾಯನ ಹಿನ್ನೆಲೆ ಬಂದ ಶರಪು ಹರಿದು ಹೊಂಟಾಗ ಆ ಶರಪನ್ನ ಹೋಗಿರ್ತಕ್ಕ ಹೋಗಿರ್ತಕ್ಕಂಥ ಶರಪನ್ನ ತನ್ನ ಕೈ ಒಳಗಿಡಿದು ಕೈ ಒಳಗಿನ ಬೆತ್ತ ಮಾಡಿಕೊಂಡ ಪ್ರತಿ ದೀಪಾವಳಿ ಅಮಾವಾಸ್ಯೆಗೊಮ್ಮೆ ಕೈಲಾಸದಿಂದ ಮುಂಡಾಸದ ಪದವಿಯನ್ನು ಪಡೆದಿರ್ತಕ್ಕಂಥ
ಹೌದು. ಹೌದು. ಅಂತ ಶಿಶಿ ಮಗ ಯಾರಿಪ್ಪ?
ನನ್ನಪ್ಪ ಹುಲಜಂತಿ ಮಾಳಿಂಗರ ಮುತ್ತನ ಪವಿತ್ರ ಪಾದಕ್ಕ ಕೂಡ ವಂದನೆಗಳನ್ನು ಸಲ್ಲಿಸಿ, ಮಾಳಿಂಗರ ಮುತ್ತನ ಸಾಕಿದ ಮಗನಾಗಿರ್ತಕ್ಕಂಥ ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕಿನ ಉಟ್ಟಿಗಿ ಗ್ರಾಮದೊಳಗ ತಂದೆ ಅಂಕನಗೌಡ ತಾಯಿ ಶಿವಲಿಂಗಮ್ಮನ ಪುಣ್ಯ ದಂಪತಿ ಗರ್ಭದಲ್ಲಿ ಜನಿಸಿ ನಮ್ಮದೇ ಆಗಿರ್ತಕ್ಕಂಥದ್ದು ಸಿಂದಗಿ ನಾಡ ಗಣ್ಯಾರ ಸಿಂದಗಿ ನಾಡಿನಲ್ಲಿ ಸಿದ್ಧಾಟಿಗೆ ಪಾವಾಡಗಳನ್ನ ಮಾಡಿ ಕ್ವಾಣೂರ ಕರೆ ಸಿದ್ಧಗ ನೀರಿನ ಮ್ಯಾಗಿನ ಬೆಣ್ಣೆಯನ್ನ ತೆಗೆದು ಅಂಗೈದಿಂದ ಊಟ ಮಾಡಿಸಿರ್ತಕ್ಕಂಥ
ಸಲ್ಲಿಸಿ ಅವ್ರು ಯಾರಿಪ್ಪ? ಜನಿಸಿ ಹೌದು ಅಂತ ಗುರು ಯಾರಿಪ್ಪ?
ನನ್ನಪ್ಪ ಬಿಜ್ಜರಿಗೆ ಬುಳ್ಳಣ್ಣ ಮುತ್ತನ ಪವಿತ್ರ ಪಾದಕ್ಕ ಕೂಡ ವಂದನೆಗಳನ್ನ ಸಲ್ಲಿಸಿ, ನನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಅಜ್ಞಾನದ ಕತ್ತಲೆಯನ್ನು ಹೊಡೆದು ಹೊಡಿಸಿ ಸುಜ್ಞಾನದ ದಾರಿಗೆ ತಂದ ಹಚ್ಚಿರ್ತಕ್ಕಂಥ ನನ್ನಪ್ಪ ಕೊಕಟ್ನೂರ ಗ್ರಾಮದಲ್ಲಿ ಇಂಬಾಯಿ ಅಡವಿಯಲ್ಲಿ ವಾಸಗಿದಿರ್ತಕ್ಕಂಥ ಯಾವ ನನ್ನಪ್ಪ ಹಿರೋಡೇಶ್ವರ ಮುತ್ತನ ಪವಿತ್ರ ಪಾದಕ್ಕೆ ಕೂಡ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸಿ, ಅದೇ ನನ್ನ ಕೊಕಟ್ನೂರ ಗ್ರಾಮದಲ್ಲಿ ಹಳ್ಳದ ದಡಿಲಿ ವಾಸಗೈದಿರ್ತಕ್ಕಂಥ ಯಾವ ನನ್ನಪ್ಪ ಕೆಂಚರಾಯ ಮುತ್ತನ ಪವಿತ್ರ ಪಾದ ನಮ್ಮ ತಲೆ ಮೇಲೆ ಇಟ್ಟುಕೊಂಡು ಯಾವ ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕಿನ ಬಿಸಿನಾಳ ಗ್ರಾಮದಲ್ಲಿ ಒಂದ ಕುರಿ ಮೈಸಿರ್ತಕ್ಕಂಥ ಯಾವ ನನ್ನಪ್ಪ ಮಲಗೊಂಡ ಮುತ್ತನ ಬೆನ್ನಿಂದ ಮಲಗೊಂಡ ಮುತ್ತನ ಭಕ್ತಿಗೆ ಮೆಚ್ಚಿ ಆ ಕಲ್ಲೂರನ್ನ ಬಿಟ್ಟು ಯಾವ ಇದೇ ಬಿಸಿನಾಳ ಗ್ರಾಮಕ್ಕನ್ನ ಹಂಗರಿಗೆ ಹಂಗರಿಗೆಯನ್ನು ಬಿಟ್ಟು ಬಿಸಿನಾಳ ಗ್ರಾಮಕ್ಕನ್ನ ಮಲಗೊಂಡ ಮುತ್ತನ ಬೆನ್ನಿಂದ ಬಂದು ಬಿಸಿನಾಳ ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ ಯಾವ ನನ್ನಪ್ಪ ಬಿಸಿನಾಳ ನಿಂಗ್ರಾಯ ಮುತ್ತನ ಪವಿತ್ರ ಪಾದಕ್ಕನ್ನ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸಿ, ಅದೇ ನನ್ನಪ್ಪ ನಿಂಗ್ರಾಯ ಮುತ್ತನ ತಂದು ಬಿಸಿನಾಳ ಗ್ರಾಮಕ್ಕೆ ಬಿಟ್ಟಿರ್ತಕ್ಕಂಥ ಕಂಡ ಕನಸ ಉಂಡ ಊಟ ಕುದುರೆ ಹೊಟ್ಟೆನ ಮರಿಯನ್ನ ಟಗರಿನ ಖುಷಿನ ತಲೆ ಹೋಗಿ ಟಗರಿನ ತಲೆ ಮಾಡಿರ್ತಕ್ಕಂಥ ಯಾವ ನನ್ನಪ್ಪ ಶ್ರೀ ಪೂಜ್ಯರಿ ಮಲ್ಲಗೊಂಡ ಮುತ್ತನ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸಿ, ಇಲ್ಲಿ ಕೂಡಿರ್ತಕ್ಕಂಥ ಗುರು ಹಿರಿಯರಿಗೆ, ಅಣ್ಣ ತಮ್ಮಂದರಿಗೆ, ಅಕ್ಕ ತಂಗಿದರಿಗೆ, ಕಲಾ ಪ್ರೇಮಿಗಳಿಗೆ, ಕಲಾ ರಸಿಕರಿಗೆ, ಮೇಲಾಗಿ ನಮ್ಮ ಸರಿಜೋಡಿ ಹಾಡಕ್ಕೆ ಬಂದಿರತಕ್ಕಂಥ ಮುಗುನಾಳ ಮುಗುಳಾಳ ಸಂಘಕ್ಕೂ ನಮ್ಮ ತಂಗಿ ಸುಮಿತ್ರಬಾಯಿ ಸಂಘಕ್ಕೂ ಕೂಡ ನಮ್ಮ ಸಂಘದ ಪರವಾಗಿ ನಮಸ್ಕಾರಗಳನ್ನ ಹೇಳಿ ಮುಂದ ಗಾಡಿ ಹೋಗುದದ.
ಸಲ್ಲಿಸಿ ಅವ್ರು ಯಾರಿಪ್ಪ? ಹೌದು ಆ ಸಲ್ಲಿಸಿ ಅಂತ ಗುರು ಯಾರಿಪ್ಪ? ಇಟ್ಟುಕೊಂಡು ಹೌದು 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 ಯಾಕೋ ಬಂದಾರಿಪ್ಪ ಮತ್ತೆ ಹಂಗ ಬಂದ ಹೌದು ಸಲ್ಲಿಸಿ ಯಾರಿಪ್ಪ? ಪುನಃ ಯಾರಿಪ್ಪ? ಸಲ್ಲಿಸಿ ಹೌದು ಹೌದು ಹೇಳಿ ಹೌದು ಹಾ
ಏನೋ ನಮ್ಮ ಶರಣಮ್ಮ ಗೌಡತಿ ಬಿರಾದಾರ ಸಾಕಿನ ಬಿಸಿನಾಳ ಗ್ರಾಮದವರು ಏನೋ ಒಂದ ತಮ್ಮ ಮರಣವನ್ನ ಹೊಂದಿ ಸ್ವರ್ಗಕ್ಕ ನಾವು ಹೋಗುವ ಸಂದರ್ಭ, ತಾವು ಒಂದ ಮನುಷ್ಯಗನ್ನ ನಂಬಿ ಒಂದು ಮನುಷ್ಯನ ಮೇಲೆ ಭಕ್ತಿ ಶ್ರದ್ಧಾ ನಂಬಿಕೆ ಪ್ರೀತಿ ವಿಶ್ವಾಸವನ್ನು ಇಟ್ಟುಕೊಂಡ ಬಿಸಿನಾಳ ಗ್ರಾಮ ಗಂಡನ ಮನಿ ಹರ್ನಾಳ ಗ್ರಾಮದಲ್ಲಿ ಹೋಗಿ
ಹೌದು ಏನ್ ಮಾಡಿದ್ರಿಪ್ಪ? ಹೌದು ಹೌದಲ್ರಿಪ್ಪ. ಇಟ್ಟುಕೊಂಡ ಹೌದು ಏನೈತ್ರಿ?
ಮಂಗಳೂರು
ಮಂಗಳೂರು
ಹಾ, ಬಿಸಿನ್ಯಾಳ ಗಂಡನ ಮನಿ, ಮಂಗಳೂರ ತವ್ರ ಮನಿ.
ತವ್ರ ಮನಿ. ಹೌದು.
ಅವರು ಹೋಗಿ ಬೆಳೆದಿದ್ದು ದುಡಿದಿದ್ದು ಹರನಾಳ ಗ್ರಾಮದಲ್ಲಿ.
ಎಲ್ರಿಪ್ಪ? ಹೌದು.
ಎಷ್ಟೋ ಕಾಲದಲ್ಲಿ ಒಂದು ನೋಡ, ಅದಕ್ಕೆ ಹೇಳ್ಯಾರ, ಜಾತಿ ಹೀನನ ಮನಿ ಜ್ಯೋತಿ ತಾ ಹೀನವೇ, ಜಾತಿಯಲ್ಲಿ ವಿಜಾತಿಯನ್ನು ಬೇಡ ಜಾತ ಸರ್ವಜ್ಞ ಅಂತ ಹೇಳಿದ್ರು.
ಏನ್ ಹೇಳಿದ್ರಿ? ಹೌದು ಹೌದು, ಏನು ಸರ್ವಜ್ಞಗಳು ಹೇಳಿದ ಮಾತ್ರಿಪ್ಪ.
ಶರಣಮ್ಮ ಗೌಡತಿ ಜಾತವಾದವು ಕುರುಬ ಸಮಾಜದವರು.
ಹೌದು.
ಇವರು ಹೋಗಿ ಒಂದು ಮನುಷ್ಯನೊಬ್ಬರು ಒಂದು ಮನಿ ಮೇಲೆ ವಿಶ್ವಾಸ, ಭಕ್ತಿ, ಪ್ರೀತಿ, ವಿಶ್ವಾಸ ಇಟ್ಟಿದ್ದ ಯಾರ ಮನಿ?
ಯಾರ ಮನೆರಿಪ್ಪ?
ಅದು ಸ್ವಾಮಿಗಳ ಮನಿ.
ಹೌದು ಹೌದು.
ಹಂಗ ಪ್ರೀತಿ ಸರ್ದಾನ್ ಇಟ್ಟುಕೊಂಡ ತಮ್ಮ ಪ್ರಪಂಚದೊಳಗ ಆ ನಿಂಗರಾಯ ಮುತ್ತೆ ಮಲ್ಲಿಕ್ ಸಿರಸೈಲಿ ಮಲ್ಲಿಕಾರ್ಜುನ ಮಲಗೋಣ ಮುತ್ತೆ ರಗಡ ಸಿರಿ ಸಂಪತ್ತನ್ನು ಕೊಟ್ಟಿದ್ರು.
ಏನಾಯ್ತು? ಹೌದು.
ಆದ್ರೆ ನಾವು ರಗಡ ತವಲಿ ಹಾಡಿದ್ದೇವಿ.
ಹೌದು.
ಒಂದು ದೇವರ ಶಕ್ತಿ, ಒಂದು ಗುಡಿ ಗುಂಡಾರ, ಎಷ್ಟೋ ಜಾತ್ರೆ ಕೀರ್ತ ಭಜನ ಇದ್ದಲ್ಲಿ ಡೊಳ್ಳಿನ ಪದ್ಯನ ಹಾಡಿದೆವು.
ಹೌದು. ಹಾ.
ಶರಣಮ್ಮ ಗೌಡತಿ ಅಂತ ಹೇಳಿ ಮೊದಲೇ ಶರಣಮ್ಮ.
ಹೌದು.
ಆ ಶರಣಮ್ಮ ಗೌಡತಿ ಬಿರಾದಾರ ಒಂದು ಲಿಂಗೈಕ್ಯ ಆದ ಸಂದರ್ಭದಲ್ಲಿ ಪುಣ್ಯತಿಥಿಗೆ
ಏನ್ ಮಾಡಿದ್ರಿಪ್ಪ?
ಎರಡು ಡೊಳ್ಳಿನ ಕಲಾ ಸಂಘಗಳನ್ನು ಕೊಟ್ರ. ಯಾಕೆ ಕೊಟ್ರ?
ಯಾಕೆ ಕೊಟ್ರಿಪ್ಪ?
ಅವರು ಇದ್ದಾಗೂ ಅಟ್ಟೆ ತಿನ್ಸ್ಯಾರ, ಈಗ ಲಿಂಗೈಕ್ಯಾದ್ರೂ ಅಟ್ಟೆ ಮಾಡ್ಬೇಕಂತ ತಿಳ್ಕೊಂಡ ಆ ಸ್ವಾಮಿಗಳ ಮಂದಿ ಮತ್ತ ನಮ್ಮ ಕುರುಬ ಸಮಾಜದ ಮಂದಿ ಎಲ್ಲಾರು ಸೇರಿಕೊಂಡ ಬಿಸಿನಾಳ ಗ್ರಾಮದ ಗುರು ಹಿರಿಯರೆಲ್ಲಾರು ಕೂಡಿಕೊಂಡ ಶರಣಮ್ಮ ಗೌಡತಿಯಲ್ಲಿ ಡೊಳ್ಳಿನ ಪದ್ಯನ ಪುಣ್ಯತಿಥಿ ಕಾರ್ಯಕ್ರಮಕ್ಕ ಎರಡು ಡೊಳ್ಳಿನ ಕಲಾ ಸಂಘಗಳನ್ನು ಕೂಡ್ಸ್ಯಾರ.
ಹೌದು. ಹೌದು. ಏನ್ ಮಾಡಿದ್ರಿ? ಕೂಡ್ಸ್ಯಾರಿಪ್ಪ. ಅವು
ಡೊಳ್ಳಿನ ಕಲಾ ಸಂಘಗಳನ್ನು ಯಾವ
ಯಾವ್ಯಾವ್ರಿಪ್ಪ ಕಲಾ ಸಂಘ?
ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕಿನ ಸುಕ್ಷೇತ್ರ ಕೊಕಟ್ನೂರ ಗ್ರಾಮಕ್ಕಿದ್ದಿರ್ತಕ್ಕಂಥ ಶ್ರೀ ಹಿರುಡೇಶ್ವರ ಡೊಳ್ಳಿನ ಗಾಯನ ಸಂಘ ಒಂದು.
ಹೌದು. ಇನ್ನ ಒಂದ್ರಿ.
ಆ ಇನ್ನೊಂದು ಜೊತೆಯಲ್ಲಿ ಹಾಡ್ತಿರ್ತಕ್ಕಂಥ ಸಂಗಡಗಿರಿ ಯಾರಂದ್ರೆ ಯಾವ ಬೆಳಗಾವಿ ಜಿಲ್ಲೆ ಸೌದತ್ತಿ ತಾಲೂಕಿನ ಮುಗುಳಿಯಾಳ ಗ್ರಾಮಕ್ಕಿದ್ದಿರ್ತಕ್ಕಂಥ ಶ್ರೀ ಬೀರಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಒಂದು.
ಯಾರಿಪ್ಪ? ಹೌದು. ಹಿಂಗ.
ಹಿಂಗ ಎರಡು, ಒಂದು ಹೆಣ್ಮಕ್ಳ ಮೇಳ, ಒಂದು ಗಂಡ್ಮಕ್ಳ ಮೇಳನ್ನ ಕೂಡಿಸಿರಿ.
ಹೌದು.
ಅದಕ್ಕೆ ಎರಡು ಮೇಳಗಳಲ್ಲಿ ಹಾಡ್ತಿರ್ತಕ್ಕಂಥ ಹಾಡಿನಲ್ಲಿ ಮಾತಾಡ್ತಿರ್ತಕ್ಕಂಥ ಮಾತಿನಲ್ಲಿ ನಮ್ಮ ಸಂಗೀತದಲ್ಲಿ ಲೋಪದೋಷಗಳನ್ನ ಆದ್ರೂ ಆದ್ರ ತಾಲೂಕು ಸಿಂದಗಿ ತಾಲೂಕು ನಮ್ಮದೈತಿ ಕರೆ.
ಮಾತಿನಲ್ಲಿ ಆದರೂ ಹೌದು.
ಆ ಮುಗುಳ್ಯಾಳ ತಂಗಿನೂ ನಮ್ಮ ಸಿಂದಗಿ ತಾಲೂಕಿನ ಕಾಸ ಬಿಸಿನಾಳ ಮಗಳೇ ತಿಳ್ಕೊಂಡ ಎರಡೂ ಮಕ್ಕಳನ್ನ ಬಹಳ ಹೊತ್ತು ಉಂಡುತನ ಆಲೈಸ್ತಿರ್ತ ಮತ್ತೊಮ್ಮೆ ಕೈ ಮುಗಿದು ಕೇಳಿಕೊಂಡ ಈಗ ಯಥಾ ಪ್ರಕಾರ ಬಹಳ ಮಾತಾಡಲಾರ್ದೆ.
ಹೌದು. ಹೌದು. ಏನ್ ಮಾಡ್ಬೇಕಾಗ್ಯದ್ರಿ?
ಯಾಕ ನಮ್ಮ ಹಾಡ ಕಮ್ಮಿ ಮಾತ ಕಮ್ಮಿ ಹೇಳ್ಬೇಕಾಗ್ಯದ. ಯಾಕ ನಾ ಫಸ್ಟ್ ಡೊಳ್ಳಿನ ಪದ ಹಾಡ್ಲಕ್ಕ ಸ್ಟಾರ್ಟ್ ಆಗಿದ್ದು ನಾ ಇಲ್ಲಿ ಬಿಸಿನಾಳ ಗ್ರಾಮ ಲಿಂಗರಾಯ ಮುತ್ತನದಿಂದ ಅಲ್ಲಿಂದ ಹಾಡ್ಕೊತ ಬಂದಿನ ಸಣ್ಣ ಇರ್ಲಕ್ಕಾಗಿ ಇಲ್ಲಿ ಡೊಳ್ಳಿನ ಪದ್ಯನ ಫಸ್ಟಿಗೆ ನನ್ನ ಹಾಡನ್ನ ಚಾಲು ಆಗಿದ್ದು ಇಲ್ಲೇ ಫಸ್ಟ್ ಭಂಡಾರ ನಂದು.
ಯಾಕ್ರಿ? ನಿಂಗರಾಯ ಮತ್ತೆ ನಿಂಗರಾಯ ಮತ್ತೆ ಗುಡಿ ಮುಂದೆ. ಹೌದು. ಹೌದು.
ಇಲ್ಲಿಂದ ಹಾಡ್ಲಕತ್ತಿನಪ್ಪ ನಾವು ಪದನೋ ಹಳಿವು ನಾವು ಹಳಿವು
ಹೌದು. ಏನು ಈ ಊರಾಗ.
ಈ ಊರಾಗ.
ಹೌದು.
ಇವತ್ತ ಮುಗುಳ್ಯಾಳ ಸುಮಿತ್ರಬಾಯಿ ತಂಗಿ ಬಂದಾಳ. ಅವರ ಹಾಡ ಅವರ ಮಾತ ಬಹಳ ಅಪೇಕ್ಷೆದಿಂದ ಹತ್ತು ಹೊಂಡುತ್ತ ನನ್ನ ಬಹಳ ಅಚ್ಚುಕಟ್ಟದಿಂದ ಕೇಳಬೇಕು.
ಬಂದ. ಕೇಳಬೇಕು.
ನೀವು ಬಿಸಿನಾಳ ಗ್ರಾಮದವರು ಇದೇ ಪ್ರಕಾರ ಶರಣಮ್ಮ ಗೌಡತಿ ಮುಂದೆ ನಮ್ಮ ಊರು ಚಿಕ್ಕದೈತಪ್ಪ, ನಾಲ್ಕು ಮಂದಿ ಹೆಣ್ಮಕ್ಳು ನಾಲ್ಕು ಮಂದಿ ಗಂಡು ಮಕ್ಕಳು ಕೂತಾರ.
ಹೌದು. ಹೌದು.
ಅವ್ರ ತಿಳಿಯಂಗ ವಿಷಯಗಳನ್ನ ಯಾವ ಇಡುವ ತಿಟ್ಟು ಮಾತಾಡತ್ತೀರಿ ಸ್ವಲ್ಪ ನೀವು ಹೇಳಿದ್ರಪ್ಪ ಅಂದ್ರೆ ಆ ವಿಷಯಗಳನ್ನ ಇಟ್ಟು ಮಾತಾಡಕ್ ಅವ್ರಿಗೆ ಅವಕಾಶ ನಮಗೂ ಅವಕಾಶ ಮಾಡಿಕೊಡ್ಬೇಕಂತ ಹೇಳಿ ನಮ್ದೊಂದ ಎರಡೂ ಮ್ಯಾಲಿನ ನಿರ್ಣಯ.
ಕೂತಾರ. ಹೌದು. ಹೌದು. ಹೇಳಿ. ಹಾ.
ಅಟ್ಟ ಹೇಳಿದ್ರೆ ಅಂದ್ರೆ ಒಂದು ಕ್ಯಾಲಿಯನ್ನ ಹಾಡಿ ಮಾತನ್ನ ಹೇಳಿ ನಮ್ಮ ತಂಗಿಗೆ ಪಾಳೆ ಹೋಗ್ತದ.
ಹೇಳಿ.
ಸಭಾ ಶಾಂತ ಹಿಡಿದು ತಾರಿಸ್ಬೇಕು. ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊಂಡ ತಂಗಿ ಮುಂದಿನ ಪಾಳದೊಳಗೆ ಗಾಡಿ ಹ್ಯಾಂಗ ಹೊಡಿತಾಳ, ಏನ್ ರೋಡ್ ಹಿಡಿಸ್ತಾಳೋ ರೋಡ್ ಬಿಡಿಸ್ತಾಳೋ ಏನ್ ಆಗ್ತದ ಗೊತ್ತದ.
ಹೌದು. ಹೊಡಿಲಿ. ಹಾ ಹಾ.
ಸ್ವಲ್ಪ ನಾಲ್ಕು ಮಂದಿ ಎಷ್ಟೋ ಮಂದಿ ಇಟ್ಟೆ ಕೂತಿರ್ಲ, ಇಟ್ಟೆ ಮಂದಿ ಹೊತ್ತೊಂಡು ತನ ಕುಂದ್ರಿ, ಹೌದಿಲ್ಲ?
ಹಾ. ಹೌದು. ಹೌದು.
ಹೊತ್ತು ಹೊಂಡು ತನ ಇಟ್ಟೆ ಹೊತ್ತು ಹೊಂಡು ತನ ಇಷ್ಟು ಮಂದಿ ಬಹಳ ಅಚ್ಚು ಕಡದ ಕೂತ್ರಪ್ಪ ಅಂದ್ರ ಇವತ್ತು ಬಹಳ ವಾಕ್ವಾದ.
ಏನಕ್ಕದ್ರಿ?
ಈಗ ಎರಡು ಮೇಳ ಅಮೋಘ ಮಾಳಿಂಗರಾಯನ ಮೇಳನ ಕೂಡಿಸಿರಿ. ಆ ಮಾಳಿಂಗರಾಯನ ಮಕ್ಕಳಲ್ಲಿ ಎಷ್ಟು ಭೇದವ, ಎಷ್ಟು ಗುಣ ಕೊಟ್ಟವ, ಎಷ್ಟು ಎಷ್ಟು ಬೆರಿಕೆ ಅದಾವ ಅನ್ನತಕ್ಕಂಥ ವಿಷಯಗಳು ಬಹಳ ಚಂದ ನಡೀತಾವ.
ಕುಡಿಸಿರಿ. ಎಷ್ಟು ಚಂದ ಅವ. ಹೌದು.
ಯಾರು ಹೇಳ್ತಿದ್ರ ಹೇಳ್ರಿ.
ಹಾ, ಬಂದ. ಹಾ, ಇದೊಂದು ಅಡಮಡು ಸುಳಿ ಮಗನೇ ಅದ.
ಸಭಾ ಪಂಡಿತರಲ್ಲಿ ಸವಿನಯ ಪ್ರಾರ್ಥನೆ. ಸಿಂದಗಿ ತಾಲೂಕಿನ ಕೊಕಟ್ನೂರ ಗ್ರಾಮದ ಒಂದು ಡೊಳ್ಳಿನ ಸಂಘ,
ಹಾ.
ಮುಳಾಳ ಗ್ರಾಮದ ಒಂದು ಡೊಳ್ಳಿನ ಸಂಘ,
ಹಿಂಗ ಎರಡು ಸಂಘ.
ಹಿಂಗ ಎರಡು ಸಂಘ ಕುಡಿಸಿದಾಗ್ಯದ.
ಹೌದಲ್ರಿಪ್ಪ.
ಎರಡು ಸಂಘಿಗೆ ಒಂದೊಂದು ವಿಷಯ ಅಂದ್ರ ಸುಳ್ಳು ಹೆಚ್ಚು, ಏನು ಕರೆ ಹೆಚ್ಚು,
ಹಾ. ಹಾ.
ಇವು ಎರಡು ವಿಷಯ ಊರ್ ದೈವದ ಇಟ್ಟಿದ್ದಾಗ್ಯದ.
ನಾವು
ಇದ್ರಾಗ ಯಾವ್ದು ಹಿಡ್ಕೊಂಡು ಯಾವ್ದು ಹೆಚ್ಚು ಮಾಡಿ ತೋರಿಸ್ತೀರಿ ತೋರಿಸ್ರಿ ಹೊತ್ತು ಹೊಂಡುತ್ತಾನ.
ಹೌದಾ?
ಅದೇ ಅದೇ ಪ್ರಕಾರ. ಹ್ಮ್.
ಎಲ್ಲ ಇದ್ರ ಇವತ್ತು ಒಟ್ಟು ಇದೊಂದು ವಿಷಯ ಹೊಸ ವಿಷಯ ಇಟ್ಟರಪ್ಪ ಇವ್ರು.
ಹಲ್ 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 ಹಲ್.